ಹೈಕೋರ್ಟ್
ಕೆಲಸ ಮಾಡಿ, ಯಾರು ರಾಜೀನಾಮೆ ಕೇಳ್ತಾ ಇದಾರೆ ಅವರ ಆಸ್ತಿನ ಸಿದ್ದರಾಮಯ್ಯನವರ ಆಸ್ತಿನ ಎಕ್ಸ್ಚೇಂಜ್ ಮಾಡ್ಕೊಳಕ್ ಹೇಳಿ. ಯಾರು ಬಿಜೆಪಿ ಅವ್ರು ಕೇಳ್ತಾ ಇದಾರಲ್ಲ ಅಥವಾ ಜೆ ಡಿ ಎಸ್ ಅವ್ರು ಕೇಳ್ತಾರಲ್ವಾ, ಅವರ ಆಸ್ತಿ ಯಡಿಯೂರಪ್ಪನವ್ರ ಆಸ್ತಿನ ಸಿದ್ದರಾಮಯ್ಯ ಆಸ್ತಿನ ಎಕ್ಸ್ಚೇಂಜ್ ಮಾಡ್ಕೊಳಕ್ ಹೇಳಿ ಸಾಕು. ಕುಮಾರಸ್ವಾಮಿ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಮಗಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಸಾಕು. ಸಿದ್ದರಾಮಯ್ಯನವರೇನು ಕಾನೂನು ಪ್ರಕಾರ ತಗೊಂಡಿದ್ದಾರೆ ಅವ್ರ ಆಸ್ತಿನ, ಅವರೇನು ಕಳ್ತನ ಮಾಡಿಲ್ಲ, ಅದು ಯಾವುದೇ ಆ, ಇದನ್ನ ಡಿನೋಟಿಫೈ ಮಾಡಿಲ್ಲ, ಇದನ್ನು ಮಾಡಿಲ್ಲ.
ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಅವರು ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಾರೆ.
ನಾವು ಎಲ್ಲ ಜಿಲ್ಲಾ ಕೇಂದ್ರಗಳು ಸಿದ್ದರಾಮಯ್ಯ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಶೋಷಿತ ಸಮಾಜಗಳು ಅವ್ರ ಪರವಾಗಿದೆ. ಸಂವಿಧಾನ ಉಳಿಬೇಕಾದ್ರೆ ಸಿದ್ದರಾಮಯ್ಯ ಬೇಕಾಗಿದೆ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಮತ್ತು ಇಡೀ ದೇಶಕ್ಕೆ.